ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಬಿಲ್ಡಿಂಗ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಿಲ್ಡಿಂಗು ಏನೋ ಕೆಲವು ಟೈಲ್ಸ್ ಕಿತ್ತೋಗಿರ್ಬೋದು, ಬಟ್ ನಮ್ಮ ಸ್ವಂತ ಮನೆಗಳು ಹಾಕಿದ್ರು ಯಾವಾಗ ಒಂದೊಂದು ಕಿತ್ತೋಗುತ್ತೆ. ಈಗ ಸುಮಾರು 5-6 ವರ್ಷ ಆಯಿತು. ಇಲ್ಲ, ಅದೆಲ್ಲ ಸುಳ್ಳು. ಯಾರೋ ಕೆಲವರು ಇದಕ್ಕೆ ರಾಜಕೀಯ ದುರುದ್ದೇಶದಿಂದ ಸುಮ್ಮನೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಕರೆದು ಬಿಲ್ಡಿಂಗ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ಕರೆಕ್ಟಾಗಿದೆ. ಬಟ್ ಫಿನಿಶ್ ಮಾಡೋವಾಗ ಏನೋ ಸ್ವಲ್ಪ ಅಲ್ಪ ತೊಂದರೆ ಆಗುತ್ತೆ. ನಮ್ಮ ಸ್ವಂತ ಮನೆಗಳಾದರೂ ಏನೋ ಒಂದು ಪ್ರಾಬ್ಲಮ್ ಆಗುತ್ತಲ್ಲ, ಅದನ್ನು ಸರಿಪಡಿಸ್ಕೊಂಡು ಇದು ಮಾಡಬೇಕು. ಬಟ್ ಬಿಲ್ಡಿಂಗೇ ಸರಿ ಇಲ್ಲ ಅಂತ ಅಂದರೆ ಈಗ ಬಾಡಿಗೆ ಕೊಟ್ಟಿದ್ದೀವಿ, ಸುರೇಶ್ ಗೌಡ ಅನ್ನೋರಿಗೆ ಬಾಡಿಗೆ ಕೊಟ್ಟಿದ್ದೀವಿ 3 ಲಕ್ಷ ರೂಪಾಯಿಗೆ. ಅದು ಹಿಂದೆ ಅವರಿಗೆ ಶಾಪಿಂಗ್ ಮಾಲ್ ಅವ್ರಿಗೆ 4 ಲಕ್ಷ ಪ್ರಕಾರ ಕೊಟ್ಟಿರೋದು ನಿಜ. ಆದರೆ ಅವರು ಕಾರಣಾಂತರಗಳಿಂದ ಅವ್ರಿಗೆ ತುಂಬ ಲಾಸ್ ಆಗಿ ಬಾಡಿಗೆ ಕಟ್ಟೋಕ್ಕೆ ಆಗದಿರೋ ಸುಮಾರು 6 ತಿಂಗಳು ಅವರು ವೆಯ್ಟ್ ಮಾಡಿದ್ರು. 6 ತಿಂಗಳು ಬಾಡಿಗೆನೇ ಕಟ್ಟದಿರ ಸುಮ್ಮನೆ ತಳ್ಕೊಂಡು ಹೋದರು. ನಾವು ಎಲ್ಲ ಆಡಳಿತ ಮಂಡಳಿ ತೀರ್ಮಾನ ಮಾಡಿ, ಹೋಗಲಿ ನೀವು ಈ ಖಾಲಿ ಮಾಡಿರಿ, ನಿಮ್ಮ ಕೈಯಲ್ಲಿ ಆಗದೇ ಇದ್ಮೇಲೆ ಯಾಕೆ ನಡೆಸ್ತಾ ಇದ್ರೆ, ನಮಗೆ ರೈತರಿಗೆ ತೊಂದರೆ ಆಗ್ತಾಯಿದ್ರೆ, ಆ 6 ತಿಂಗಳಿಂದ ಬಾಡಿಗೆ ಉಳಿಸ್ಕೊಂಡಿದ್ದೀರಾ, ನೀವು ಖಾಲಿ ಮಾಡಿ ಅಂತ ಅವ್ರಿಗೆ ಇದು ಮಾಡಿದ್ವಿ. ಆಮೇಲೆ ಅವರು ಏನು ಮಾಡಿದ್ರು, 6 ತಿಂಗಳು ಬಡ್ಡಿ ನಾವು ಕೊಡೋಕ್ಕಾಗಲ್ಲ, ನಾವು ನೇಣು ಹಾಕ್ಕೋಬೇಕು ಆ ಪರಿಸ್ಥಿತಿ ಬಂದಿದೆ, 4 ಲಕ್ಷ ನಾವು ಆಗೋದಿಲ್ಲ ಅಂತೇಳ್ಬಿಟ್ಟು ಅವರು ಖಾಲಿ ಮಾಡಿ ಹೋದರು. ಆಮೇಲೆ ನಾವು ಪಬ್ಲಿಕ್ ನೋಟಿಫಿಕೇಷನ್ ಹಾಕಿದ್ವಿ. 6 ತಿಂಗಳು 3 ತಿಂಗಳು ನಾವು ಪಬ್ಲಿಕ್ ನೋಟಿಫಿಕೇಷನ್ನು ಬ್ಯಾಂಕ್ ಮುಂದೆನೇ ಹಾಕಿದ್ವಿ. ಸುಮಾರು ಜನ ತಾವು ನೋಡಿರ್ಬೋದು, ಯಾರೂ ಬಾಡಿಗೆಗೋಸ್ಕರ ಯಾರೂ ಬರಲಿಲ್ಲ. ಆಮೇಲೆ ಕಾರಣಾಂತರಗಳಿಂದ ಆಮೇಲೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವ್ರಿಗೆ ನಾವು ಪತ್ರ ಬರೆದ್ವಿ. ಪತ್ರ ಬರೆದು ಈ ಥರ ನಮಗೆ ಬ್ಯಾಂಕಿಗೆ ಲಾಸ್ ಆಗ್ತಾಯಿದೆ, ಸುಮಾರು 6 ತಿಂಗಳಿಂದ ಇವರು ಬಡ್ಡಿ ಏನು ಬರ್ತಾ ಇಲ್ಲ, ಬಾಡಿಗೆ ಬರ್ತಾ ಇಲ್ಲ, ಅದರಿಂದ ನಾವು ಯಾರಿಗೋ ಒಬ್ಬರಿಗೆ ನಾವು ಈ ಥರ ಬಂದು ಕೇಳ್ತಾ ಇದ್ದಾರೆ, ಬಾಡಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆಮೇಲೆ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಪರ್ಮಿಷನ್ ಕೊಟ್ಟರು, ಆಯಿತು ನೀವು ಲಾಸ್ ಮಾಡೋದು ಬೇಡ, ನೀವು ಅವರಿಗೆ ಕೊಡ್ಬೋದು ಅಂತೇಳ್ಬಿಟ್ಟು ಪತ್ರ ಕೊಟ್ಟಿದ್ದಾರೆ ಅವರು. ಅದು ನಿಮ್ಗೆ ತಮ್ಮ ಗಮನಕ್ಕೆ ಕೊಡ್ತೀವಿ ಬೇಕಾದರೆ. ಇದೆಲ್ಲ ಇರೋದು ವಾಸ್ತವಾಂಶ ಮುಚ್ಚಿಟ್ಟು ಬೇರೆ ಬೇರೆ ಏನೋ ನಾನಾ ರೀತಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಾವು ಹೇಳಿದ್ದಾರೆ, ಕೆಲವರು ಹೇಳಿದ್ದಾರೆ ಯಾರೋ ರಾಜಕೀಯ ಕಾರಣಾಂತರಗಳಿಂದ. ಅದು ಎಲ್ಲ ತಪ್ಪು ಕಲ್ಪನೆ. ಬಿಲ್ಡಿಂಗ್ ಎಲ್ಲ ಇಲ್ಲ, ಎಲ್ಲ ನಿರ್ದೇಶಕರು ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಯಾರೇ ಆಗಲಿ 1 ರೂಪಾಯಿ ನಾವು ಮೋಸ ಮಾಡಿದ್ರೆ ಯಾರಿಗೂ 1 ರೂಪಾಯಿ ಕಾಫಿ ಟೀಗೋಸ್ಕರ ಆದರೂ ನಾವು ಪರ್ಸ್ನಲ್ ಕೈಯಿಂದ ಕೊಟ್ಟು ನಾವು ಮಾಡ್ತಾ ಇದ್ದೀವಿ. ಇದು ತಪ್ಪು ತಿಳುವಳಿಕೆ ಅವ್ರಿಗೆ ಕೊಟ್ಟಿದ್ದಾರೆ, ಇದು ಸರಿಪಡಿಸ್ಕೊಂಡು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡಿದ್ವಿ.
ಸರ್, ಈಗ PLD ಬ್ಯಾಂಕ್ನ ಕುರಿತು ಅರಿವಿಲ್ದವರು ಆರೋಪಗಳು ಮಾಡಿದ್ರೆ ಅದರ ಬಗ್ಗೆ ಏನೋ ಅನ್ಬೋದು.
ಹಾಂ ಹಾಂ
ಈಗ PLD ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿದ್ದಾರೆ ಅವರೊಬ್ಬರು ವೆಂಕಟನಾರಾಯಣಪ್ಪ ಅನ್ನೋರು, ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, ಬಿಲ್ಡಿಂಗ್ ಸರಿ ಇಲ್ಲ ಅನ್ನೋದು ಸೇರಿದಂತೆ ಇನ್ನೂ 10 ಆರೋಪಗಳು ಮಾಡಿದ್ದಾರೆ.
ಹಾಂ ಹೌದು. ಹಾಂ, ಯಾವುದು
ಸರ್ಕಾರಿ ನಿವೃತ್ತಿ ಹೊಂದಿಯವರನ್ನ ಕೂಡ ಅಲ್ಲಿ ನೇಮಕ ಮಾಡಿಕೊಂಡು ದುಡ್ಡು ಕೊಡುವಂಥ ಕೆಲಸ.
ಇಲ್ಲ, ಅವರು ಆಲ್ರೆಡಿ ಎಲೆಕ್ಷನ್ ಟೈಮ್ ಇರೋದ್ರಿಂದ ಅವರು ಎಕ್ಸ್ಪೀರಿಯನ್ಸ್ ಯಾರೂ ಇಲ್ಲಿಲ್ಲ ಮ್ಯಾನೇಜರ್ ಅಂತ, ಅವರು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಈ ಎಲೆಕ್ಷನ್ ಪರ್ಪಸ್ಗೋಸ್ಕರ ಅವ್ರನ್ನ ಇಟ್ಕೊಂಡಿದ್ವಿ. ಅವ್ರನ್ನ ನಾವು ತೆಗೆದುಬಿಟ್ಟಿದ್ದೀವಿ. ಅವ್ರಿಗೆ ಇವಾಗ ಯಾರು ಇಲ್ಲ, ಅದು ತೆಗೆದುಬಿಟ್ಟು ಯಾವಾಗಲೂ ತೆಗೆದು ಹಾಕಿದ್ದೀವಿ. ಬೇರೆಯವರು ಒಬ್ಬರೇ ಡೈಲಿ ವೇಜಸ್ ಅವ್ರನ್ನ ಇಟ್ಕೊಂಡಿದ್ದೀವಿ. ಆ್ಯಕ್ಚುಲಿ ಒಬ್ಬರೇ ಒಬ್ಬರು ಇರೋದು ನಮ್ಮ ಬ್ಯಾಂಕಿಗೆ ಮ್ಯಾನೇಜರ್ ಅಂತ ಒಬ್ಬರೇ ಒಬ್ಬರು, ಬೇರೆ ಯಾರೂ ನಮ್ಮ ಪರ್ಮನೆಂಟ್ ಎಂಪ್ಲಾಯಿಗಳು ಯಾರೂ ಇಲ್ಲ. ಅದರಿಂದ ಅವರು ಇಟ್ಕೊಂಡಿದ್ದು ಸ್ವಲ್ಪ ದಿವಸ ಇಟ್ಕೊಂಡು ಎಲೆಕ್ಷನ್ ಮುಗೀತಾ ಇದ್ದಂಗೆ ಅವ್ರನ್ನ ತೆಗೆದು ಹಾಕಿದ್ದೀವಿ. ಅದ್ರ ಬಗ್ಗೆ ಏನು ತೊಂದರೆ ಇದಿಲ್ಲ.
ಆ ಒಂದು 10 ನ್ಯೂನ್ಯತೆಗಳ ಕುರಿತು, ಅವರು ಮಾಡಿರುವ ಆರೋಪಗಳ ಕುರಿತು ಯಾವ ರೀತಿ ಕ್ರಮ ತಗೊಂತಾ ಇದ್ದೀರಿ ಅಂತ?
ಅದೆಲ್ಲ ಇಲ್ಲ, ಅದೆಲ್ಲ ಸುಳ್ಳು. ನಾವು ಆಲ್ರೆಡಿ ಈಗ ಮೀಟಿಂಗಲ್ಲಿ ಚರ್ಚೆ ಮಾಡಿದ್ದೀವಿ.
ಅವ್ರನ್ನೂ ಕತ್ತರಿಸಿ ಚರ್ಚೆ ಮಾಡಿ.
ಅವ್ರನ್ನೇ ಕರೆಸಿ, ಅವರು ಮೀಟಿಂಗ್ ಯಾವುದೇ ರೀತಿ ಬರಲಿಲ್ಲ, ಆದರೂ ಕರೆಸಿಬಿಟ್ಟು ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದೀವಿ. ಈಗ ಬಿಲ್ಡಿಂಗು ಏನೋ ಕೆಲವು ಟೈಲ್ಸ್ ಕಿತ್ತೋಗಿರ್ಬೋದು, ಬಟ್ ನಮ್ಮ ಸ್ವಂತ ಮನೆಗಳು ಹಾಕಿದ್ರು ಯಾವಾಗ ಒಂದೊಂದು ಕಿತ್ತೋಗುತ್ತೆ. ಈಗ ಸುಮಾರು 5-6 ವರ್ಷ ಆಯಿತು, ಯಾರೂ ಇರಲ್ವಲ್ಲ, ಮೇಂಟೆನೆನ್ಸ್ ಮಾಡಬೇಕದು ಮಾಡ್ತೀವಿ. ಈಗ ಬರೀ ಟೈಲ್ಸ್ ಕಿತ್ತೋಗೋದಕ್ಕೆ ಬಿಲ್ಡಿಂಗೇ ಸರಿ ಇಲ್ಲ ಅಂತ ಕ್ವಶನ್ ಮಾಡೋದು ತಪ್ಪು.
ಅಣ್ಣ, ಇವಾಗ ಹಂಗಿದ್ರೆ
15 ದಿನ ಕಾಲಾವಕಾಶ ಕೊಡ್ತೀವಿ, ಆಮೇಲೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಏನು ಈಗ ಶೇರು ರೈಸ್ ಮಾಡಬೇಕು ಅಂತ ನಾವು ಮೀಟಿಂಗಲ್ಲಿ ಇಟ್ಟಿದ್ವಿ, ಯಾರು ಒಪ್ಪಲಿಲ್ಲ, ಅದು ಸ್ಪಷ್ಟನೆ ಕೊಟ್ಟಿದ್ದೀವಿ ನಾವು.
ನೀವ್ಯಾಕೆ ಉಪವಾಸ ಸತ್ಯಾಗ್ರಹ ಮಾಡಬೇಡಿ ಅಂತೇಳಿ ನೋಟಿಸ್ ಕೊಟ್ರಿ ಅವ್ರಿಗೆ? ಮತ್ತೆ ಅವ್ರ ನ್ಯೂನತೆಗಳೆಲ್ಲ ತಪ್ಪಿದ್ರೆ ನೀವ್ಯಾಕೆ ಆ ರೀತಿ ಮೀಟಿಂಗ್ ತುರ್ತು ಸಭೆ ಯಾಕೆ ಮಾಡಿದ್ರಿ ನೀವು ಅಂತ?
ಅಲ್ಲ, ನಮ್ಮ ಡೈರೆಕ್ಟರ್ ಆದ್ಗಳಿಂದ ನಾವು ಅವರು ಅಹವಾಲು ಸ್ವೀಕರಿಸ ಮಾಡಬೇಕಲ್ಲ, ಸ್ವೀಕಾರ ಮಾಡಲಿಲ್ಲ ಅಂದರೆ ಅವರು ಬೇರೆ ಥರ ಅರ್ಥ ಮಾಡ್ಕೊಂಡು ಇವರೆಲ್ಲ ಮಾಡಿರೋದು ತಪ್ಪು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಅಹವಾಲನ್ನ ಇಮಿಡಿಯೇಟ್ ತುರ್ತು ಸಭೆ ಕರೆದು ಚರ್ಚೆ ಮಾಡಿ ಏನು ತಪ್ಪು ಆಗಿಲ್ವಲ್ಲ.
ಏಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500 ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.